ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ರಿಗೂ ನಮಸ್ಕಾರ. Thank you ಮೀಡಿಯಾದವ್ರು ಎಲ್ರಿಗೂ thank you. So ಮುಂಚೆ ಒಂದು ಕಾಲ ಇತ್ತು, ಅವಾಗ ಯಾವುದೇ ಶುಭ ಸಂದರ್ಭಗಳು ನಡೆದ್ರು, ಮನೇಲಿ ಮದುವೆಗಳು ನಡೆದ್ರು, ಎಂಥ ಶುಭ ಕಾರ್ಯಗಳು ನಡೆದ್ರು ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಕನೆಕ್ಟೆಡ್ ಆಗಿ ಎಲ್ರಿಗೂ ಇನ್ವೈಟ್ ಮಾಡ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ವಾಟ್ಸಪ್ಪಲ್ಲಿ ಒಂದು ಲೊಕೇಶನ್ ಕಳಿಸ್ಬಿಟ್ಟು ಒಂದು ಇನ್ವಿಟೇಷನ್ ಕಳಿಸ್ತಾರೆ, ಫೋನ್ ಮಾಡಿ ಹೇಳೋದು ಇಲ್ಲ, ಅಟ್ಲೀಸ್ಟ್ ಬನ್ನಿ ಅಂತ. ಆ ಲೆವೆಲಿಗೆ ಟೆಕ್ನಾಲಜಿ ಇಂಪ್ರೂವ್ ಆಗ್ಬಿಟ್ಟಿದೆ. ಬಟ್ ಆದ್ರೆ ಇದ್ರಲ್ಲಿ ಮಿಸ್ಸಿಂಗ್ ಪಾಯಿಂಟ್ ಏನು ಅಂತ ಅಂದ್ರೆ ಆ connection, one to one connection ಎಲ್ಲೂ ಸಿಗ್ತಾ ಇಲ್ಲ. ಸೊ ಆ ಕನೆಕ್ಷನ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಇವತ್ತಿಂದ ಕರ್ನಾಟಕದ ಪ್ರತಿ ಜಿಲ್ಲೆಗೂ ಹೋಗಿ ಅಲ್ಲಿರುವಂತಹ ಪ್ರತಿ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೂ ಒನ್ ಟು ಒನ್ ಕನೆಕ್ಟ್ ಮಾಡ್ಕೊಂಡು ನಮ್ಮ ಸಿನಿಮಾ ಬರ್ತಿದೆ, ಈ ಸಿನಿಮಾ ಕೂಡ ಒಂದು ಶುಭ ಸಂದರ್ಭಗಳ ತರ, ಸೊ ಅದಕ್ಕೆ ಇನ್ವೈಟ್ ಮಾಡೋ ತರ ಪ್ರತಿಯೊಬ್ಬರಿಗೂ ನಾವೇ ಹೋಗಿ ಇನ್ವೈಟ್ ಮಾಡ್ತಾ ಇದ್ದೀವಿ. ಸೊ ಆ ಒಂದು ಇವೆಂಟ್ಗೆ ಇವತ್ತು ಚಾಲನೆ ಆಗ್ತಿದೆ. ಸೊ ತುಂಬಾ ಖುಷಿ ವಿಚಾರ. Thank you.
Promotion start ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಎಲ್ಲರೂ ತುಂಬ ಸಪೋರ್ಟ್ ಬೇಕು ನಿಮ್ಮ ಕಡೆಯಿಂದ. Thank you.
ಇದಕ್ಕೆ ಸಂಜನಾ ದಾಸ್ ಅವರು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ದಾಸ್ ಅಂತ. Congratulations Brother ಬಂದು ನನ್ನ ಮೂರನೇ kannada ಕಮರ್ಷಿಯಲ್ ಫಿಲ್ಮ್ ಅಂತ ಹೇಳ್ಬೋದು. ಆ್ಯಂಡ್ ನಾಳಿದಿಂದ ನಮ್ಮ ಕರ್ನಾಟಕ ಟೂರ್ ಶುರು ಆಗ್ತಾ ಇದೆ, ಒಂದು ಹೊಸ ಪಯಣ ಶುರು ಆಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಪ್ರತಿ ವರ್ಷ ಜಾನ್ವರಿ 1ಗೆ ಒಂದು ಲಿಸ್ಟ್ ಬರ್ದಿರ್ತೀನಿ ನನ್ನ ಡೈರಿಯಲ್ಲಿ. ಈ ವರ್ಷ ಏನೇನು ಸಾಧಿಸಬೇಕು, ಏನೇನು ಮಾಡಬೇಕು ಅಂತ ಎಲ್ಲ ಬರ್ದಿಟ್ಟಿರ್ತೀನಿ. ಆ್ಯಂಡ್ ಈ ವರ್ಷ I had written that ಬೀದರಿಂದ ಹಿಡಿದು ಚಾಮರಾಜನಗರ್ ತನಕ ಇಡೀ ಕರ್ನಾಟಕ ಸುತ್ತಾಡಬೇಕು ಅಂತ ನಾನು ಬರೆದಿದ್ದೆ. ಆ್ಯಂಡ್ ಇಲ್ಲಿ ತನಕ ಸ್ವಲ್ಪ ಬ್ಯುಸಿ ಆಗಿದ್ದೆ, ಬಟ್ ಈಗ ನನ್ನ ಸಿನಿಮಾ ಟೀಮ್ ಜೊತೆನೇ ಪ್ರಮೋಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನಂಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಬರೀ ಒಂದು 10-15 ಡಿಸ್ಟ್ರಿಕ್ಟ್ಸ್ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಬಟ್ ನಮ್ಮ ಕೆಲಸ ಮೂಲಕ ನಾವು 30 ಡಿಸ್ಟ್ರಿಕ್ಟ್ಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ. ಅಲ್ಲಿರೋ ಜನ ಜೊತೆ ಇಂಟ್ರ್ಯಾಕ್ಟ್ ಮಾಡೋಕ್ಕೆ, ನಮ್ಮ ಕಂಟೆಂಟ್ನ ಹಂಚ್ಕೊಳ್ಳೋಕ್ಕೆ ಅವಕಾಶ ಸಿಗ್ತಾ ಇದೆ. ಸೊ ನಾನಂತೂ ತುಂಬಾ ಖುಷಿಯಾಗಿದ್ದೀನಿ ಆ್ಯಂಡ್ I can't wait. ಒಬ್ಬ ಕಲಾವಿದರಿಗೆ ಇದೆಲ್ಲ ಗೊತ್ತಿರಬೇಕು, ಆ ಭಾಷೆ, ಕಲ್ಚರ್ ತಿಳುವಳಿಕೆ ಇರಲೇಬೇಕು. So I am very excited. ನಿಮ್ಮ ಸಪೋರ್ಟ್ ಇರಲಿ. Thank you so much.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. Thank you ಬಂದಿರೋದಕ್ಕೆ. ನೀವು ಹೇಳಿರೋ ಹಾಗೆ ನಾಡಿದಿಂದ ಆಲ್ ಓವರ್ ಕರ್ನಾಟಕ ನಾವು ಪ್ರಮೋಷನ್ ಶುರು ಮಾಡ್ತಿದ್ದೀವಿ. ನಮಗೆ ಆ ಪ್ರಮೋಷನ್ಗಿಂತ ನೀವು ಮಾಡೋಂಥ ಪ್ರಮೋಷನ್ ತುಂಬ ಮುಖ್ಯ. ಯಾಕಂದರೆ ಎಲ್ಲ ಡಿಜಿಟಲ್ ಆಗಿದೆ. ಪ್ರತಿಯೊಬ್ಬರು ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡ್ಕೊಳ್ಳಿ. ನಾವು ಈ ಕಡೆ ನಮ್ಮ ಎಫರ್ಟ್ಸ್ ಹಾಕಿದ್ದೀವಿ. ಒಂದು ಒಳ್ಳೆ ಸಿನಿಮಾ ಗೆಲ್ಲಬೇಕನ್ನೋದು ನಮ್ಮ ಒಂದು ಕನಸು. ಎಲ್ಲರೂ ಕಷ್ಟಪಟ್ಟಿದ್ದೀವಿ, ಸಿನಿಮಾ ಗೆಲ್ಲಿಸಿ. Thank you.